Kalaburagi ಜಿಲ್ಲೆಯ yadrami ತಾಲೂಕಿನ ಮಾಗಣಗೇರಾ ಗ್ರಾಮದಲ್ಲಿ ಸಿದ್ದ ಪರ್ವತ ಶ್ರೀ ಅಂಬಾಮಠದ ದೀಪೋತ್ಸವ ಮತ್ತು ಜಾತ್ರೆ ಮತ್ತು ವಿಶೇಷ ಲಿಂಗಪೂಜೆ ಕಾರ್ಯಕ್ರಮ ಜರುಗಿತು. ಮಾಗಣಗೇರ ಪ್ರಥಮ ಬಾರಿಗೆ ಶ್ರೀ ಸಿದ್ಧಪರ್ವತ ಅಂಬಾಮಠದ ದೇವಿಯ ಗದ್ದುಗೆ ಮತ್ತು ಮೂರ್ತಿ ಸ್ಥಾಪನೆ. ಶ್ರೀ ಸಿದ್ಧಪರ್ವತದ ಅಂಬಾಮಠದ ಜಾತ್ರೆಯಲ್ಲಿ ಇದೊಂದು ಆಶ್ಚರ್ಯ ಪವಾಡ ಅಂತಾನೆ ಹೇಳಬಹುದು. ಯಾಕೆ ಅಂದರೆ ಜನರು ಈ ತರಹದ ಪವಾಡ ಅವರು ಎಂದೂ ಎಲ್ಲಿ ನೋಡದೇ ಇರಬಹುದು. ಅಂಥದ್ದೊಂದು ಪವಾಡ ಮಾಗಣಗೇರಾ ಗ್ರಾಮದಲ್ಲಿ ನಡೆದು ಹೋಗಿದೆ. ಈ ಪವಾಡದ ವಿಶೇಷ ಏನೆಂದರೆ, ಎರಡು ಕಾಲು ಕಟ್ಟಿಕೊಂಡು ಮತ್ತು ಎರಡು ಕೈ ಮೇಲೆ ಎತ್ತಿಕೊಂಡು ಲಿಂಗ ಪೂಜೆ ಮಾಡುತ್ತಾ ಓಂ ನಮಃ ಶಿವಾಯ ಮಂತ್ರ ಜಪಿಸುತ್ತಾ ಅವರು ಸುಮಾರು ಎರಡು ಗಂಟೆಗಳ ಕಾಲ ನೀರಿನಲ್ಲಿ ಕುಳಿತು ಜಪ ಮಾಡುತ್ತಿದ್ದರು. ಅವರು ಯಾರೆಂದರೆ ನಿಮಗೆ ಅವರ ಹೆಸರು ಕೇಳಿದರೆ ಆಶ್ಚರ್ಯವಾಗಬಹುದು. ಅವರೇ ನಮ್ಮ ಶ್ರೀ ಶಿವಕುಮಾರ ಸ್ವಾಮಿಗಳು. ಶ್ರೀ ಗುರು ರೇವಣಸಿದ್ದೇಶ್ವರ ಪಾದಗಟ್ಟಿ ರಟಕಲ್ಲ ಅವರು ಪವಾಡ ಮಾಡಿದರು. ಶ್ರೀ ಅಂಬಾಮಠದ ಗುರುಸೇವೆ ಶ್ರೀ ಅವಧೂತ ನಾಗಲಿಂಗ ಕೋತಿ ತಾತನವರು ಸಿದ್ಧಪರ್ವತ ಶ್ರೀ ಅಂಬಾಮಠ ಮಾಗಣಗೇರ ಅವರ ಸಾನ್ನಿಧ್ಯದಲ್ಲಿ ನೆರವೇರಿಸಲಾಯಿತು. ಶ್ರೀ ಸಿದ್ಧಪರ್ವತ ಅಂಬಾಮಠ ದೇವಸ್ಥಾನ ಕಟ್ಟುವ ಸಲುವಾಗಿ ಎರಡು ಎಕರೆ ಭೂಮಿ ದಾನವನ್ನು ಶ್ರೀಮತಿ ಶರಣಮ್ಮ ಗೌಡತಿ ಕಾಶಿರಾಯ ಯಾಳವಾರ ಮತ್ತು ಪತ್ರಿಕೆ ಸೇವೆ ಹನುಮಂತರಾಯ ಕೆಂಚಪ್ಪ ನಾಟಿಕರ್ ಮಾಡಿದರು. ಅದೇ ರೀತಿಯಾಗಿ ಮಾಗಣಗೇರ ಮತ್ತು ಸುತ್ತಮುತ್ತಲಿನ ಗ್ರಾಮದ ಜನರು ದೇವಿಯ ಗದ್ದುಗೆ ಮತ್ತು ಮೂರ್ತಿ ಸ್ಥಾಪನೆಗೆ ಅವರು ಕೈಲಾದಷ್ಟು ಸಹಾಯ ಮಾಡಿದರು. ಈ ಸಂದರ್ಭದಲ್ಲಿ ಮಡಿವಾಳಪ್ಪ ಕುಂಬಾರ್, ಭೀಮಣ್ಣ ಸೊರಗೊಂಡ, ಮಲ್ಲಣ್ಣ ಡಂಬಳ, ಗುರುಲಿಂಗಪ್ಪ ಗೌಡ ಪೊಲೀಸ್ ಪಾಟೀಲ್, ಬಸವರಾಜ ಚನ್ನಾಗೋಳ, ಮಾನಪ್ಪ ನಾಟಿಕರ್, ಗುರಣ್ಣ ನಾಯ್ಕೋಡಿ, ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಹಳ್ಳಿ ಗ್ರಾಮಸ್ಥರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ ಬಸನಗೌಡ ಪೊಲೀಸ ಪಾಟೀಲ.
ಓಂ ಶಿವಾಯ ನಮಃ. ಓಂ ಶಿವಾಯ ನಮಃ. ಓಂ ಶಿವಾಯ ನಮಃ. ಓಂ ಶಿವಾಯ ನಮಃ. ಎದ್ದು ಎದ್ದು. ಓಂ ಶಿವಾಯ ನಮಃ. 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 ಎಲ್ಲ ಸಣ್ಣ ಮಕ್ಕಳು ಆ ಹೊಂಡದ ದೂರದಲ್ಲಿರಬೇಕು. ಎಲ್ಲರೂ ಸುತ್ತ ಇರಬೇಕು. ಎಲ್ಲ ತಾಯಂದಿರಿಗೆ ಮೊದಲ ಆದ್ಯತೆಯನ್ನು ಕೊಡಬೇಕು. ಗಂಡ್ಮಕ್ಕಳು ಹಿಂದೆ ನಿಂದಿರಬೇಕು. ಗಂಡ್ಮಕ್ಕಳು ಅದು ಇದು ಮಾಡಬಾರ್ದು ಯಾರು.
ಹೊಡ್ದು ಹೊಡ್ದು ನೋಡಿ ನೀನು ಅವನು ದೇವ ಹೊಡ್ದು ನೋಡಿ.
ಯಪ್ಪ ಎಲ್ಲಿ ಬರ್ತಾವ ಯಪ್ಪ ಸಾಯಿ ಹೊಳಗಿದೆ ಯಾವ ಯಪ್ಪ ಕೊಡ್ರ ಕಾರ್ರಿ.
ನಾನು ತುಳಿ ಮಾಡ ಆಯ್ತಿಲ್ಲ, ಹೊಡ್ದು ನೋಡಿ ಅವನ.
ಪ್ಯಾಕ್ ಜಾಗ ಪ್ಯಾಕ್ ಆಗ್ಯದ.
ಓಂ ನಮಃ ಶಿವಾಯ. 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 ಓಂ ನಮಃ ಶಿವಾಯ.